ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ವರ್ಷ ಸ್ಕೂಲಿಗೆ ಹೊರಟಿದ್ದಾನೆ. ಅವನ ಜೊತೆ ನಾವು ಕೂಡ ಹೋಗ್ತಾ ಇದ್ದೇವೆ. ನಾವು ಬಿಸಿ ರೋಡಿಗೆ ಹೋಗ್ತಾ ಇದ್ದೇವೆ. ಅವನನ್ನು ಅಲ್ಲೇ ಸ್ಕೂಲ್ ಹತ್ರ ಬಿಟ್ಟು ಅದೇ ರೂಟಲ್ಲಿ ಹೋಗೋದಲ್ಲ, ಹಾಗಾಗಿ ಅವನು ಇವತ್ತು ನಮ್ಮ ಜೊತೆ ಬಂದಿದ್ದಾನೆ. ನಮಗೆ ಬಿಸಿ ರೋಡಿಗೆ ಹೋಗ್ಲಿಕ್ಕುಂಟು. ವರ್ಷದ್ದು ಸ್ಕೂಲ್ ಬಂತು. ವರ್ಷಕ್ಕೆ ಸ್ಕೂಲಿಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ, ಮುಖ ಸಣ್ಣಗಾಗಿದೆ. ಅಂದರೆ ನಾವೆಲ್ಲ ಒಟ್ಟಿಗೆ ಹೋಗ್ತಾ ಇದ್ದೇವಲ್ಲ, ಅವನು ಸಹ ಬರಲಿಕ್ಕೆ.
ಬಾಯ್ ವರ್ಷ.
ನೋಡಿ, ಅವನಿಗೆ ಬೇಜಾರಾಗಿದೆ. ನಾವು ಮತ್ತೆ ಅಲ್ಲಿಂದ ಬಿಸಿ ರೋಡಿಗೆ ಹೊರಟ್ವಿ. ಬಿಸಿ ರೋಡಿಗೆ ನಮಗೆ ಅದು ತಾಲೂಕಿಗೆ ಹೋಗಲಿಕ್ಕಿತ್ತು, ಅಂದರೆ ಮಿನಿ ವಿಧಾನಸೌಧ ಅಂತ ಹೇಳಿ. ಅಲ್ಲಿ ಅಂದರೆ ವರ್ಷದ ರೇಷನ್ ಕಾರ್ಡಿಗೆ ಸೇರ್ಪಡೆ ಆಗಿರಲಿಲ್ಲ, ಹಾಗಾಗಿ ಕೊಟ್ಟಿದ್ವಿ. ಅದು ಒಂದು ತಿಂಗಳು ಬಿಟ್ಟು ಬರಲಿಕ್ಕೆ ಹೇಳಿದರು. ಹಾಗಾಗಿ ಇವತ್ತು ಹೊಸ ರೇಷನ್ ಕಾರ್ಡ್ ಸಿಗ್ಬೋದು ಅಂತ ಹೇಳಿ ಹೋಗ್ತಾ ಇದ್ದೇವೆ. ಈಗ ನೋಡಿ, ರೋಡ್ ಸೈಡಲ್ಲಿ ಉಂಟಲ್ಲ ಕಬ್ಬಿನ ಜ್ಯೂಸ್ ಉಂಟಲ್ಲ, ಅದು ಫೇಮಸ್ ಈ ಸೆಕೆಗೆ. ಅವರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ ಈ ಟೈಮಲ್ಲಿ. ಅಲ್ಲಿ ಅಲ್ಲಿ ಇರ್ತಾರೆ. ರೋಡ್ ಕೈಕಂಬ ದ್ವಾರ, ಇದು ಪೊಳಲಿಗೆ ಹೋಗುವ ದ್ವಾರ ಅಂತ ಹೇಳಿ, ಪೊಳಲಿ ರಾಜರಾಜೇಶ್ವರಿ ಅಮ್ಮನ ದ್ವಾರ ಇದು. ಇಲ್ಲಿ ನೋಡಿ ಬಾಂಬೆ ಸೇಲ್ ಉಂಟು, ಅದು ಮುಂಚೆಯಿಂದ ಉಂಟು, ತುಂಬ ವರ್ಷದಿಂದ ಉಂಟು ಅಲ್ಲೇ. ನೋಡಿ, ಇದು ಮಾರ್ಕೆಟ್. ಅಲ್ಲಿ ಎಲ್ಲ ಫ್ರೂಟ್ಸ್ ಎಲ್ಲ ಈಗ ಅನ್ಲೋಡ್ ಆಗ್ತಾ ಉಂಟು ಬೆಳಗ್ಗೆ ಬೆಳಗ್ಗೆ ಎಲ್ಲ. ನಾವು ಬೇಗ ಬಂದಿದ್ದೇವೆ, ಅದು ಟೋಕನ್ ನಂಬರ್ ಕೊಡುದವರು, ಹಾಗಾಗಿ ನಾವು ಬೆಳಗ್ಗೆ ಬೇಗ ಬಂದಿದ್ದೇವೆ ಇಲ್ಲಿ. ಇಷ್ಟು ನಾವು 9:20ಕ್ಕೆ ಇಲ್ಲಿದ್ವಿ. ನಾವು 9:20ಕ್ಕೆ ಬಂದು ರೆಡಿಯಾಗಿದ್ದರೂ ಕೂಡ ನಮಗೆ ಟೋಕನ್ 24 ನಂಬರ್ ಟೋಕನ್ ಸಿಕ್ಕಿದ್ದು. ಇದುವೇ ನಮ್ಮದು ತಾಲೂಕು ಆಡಳಿತ ಸೌಧ ಅಂತ ಹೇಳಿ ಬರ್ತಿದೆ ನೋಡಿ, ಬಿಸಿ ರೋಡಲ್ಲಿ ಇರುತ್ತಿದ್ದು. ಹಸ್ಬೆಂಡ್ ಒಳಗಡೆ ಹೋಗಿದ್ದಾರೆ ಟೋಕನ್ ನಂಬರ್ ತರಲಿಕ್ಕೆ. ನೋಡಿ ಒಳಗಡೆ ರಶ್ ನೋಡಿ ಅಂತೆ. ನಾವು ಬರುವಾಗ ಅಷ್ಟು ಜನ ರೆಡಿ ನಿಂತಿದ್ರು. ಇಲ್ಲಿ ಹೀಗೇನೆ ರೋಡ್ ಸೈಡಲ್ಲಿ ನೋಡುವಾಗ ಉಂಟು. ನಾನು ಮತ್ತು ನನ್ನ ಮಗಳು ಕಾರಲ್ಲೇ ಕೂತಿದ್ವಿ. ಇಲ್ಲಿ ಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗ ಪ್ರದರ್ಶನ ಅಂತ ಹೇಳಿ ಒಂದು ಹಾಕಿದ್ರು ಬ್ಯಾನರ್, ಅದಕ್ಕೆ ನೋಡಿ ಬರುವ ಅಂತ ಹೇಳಿ ಬಂದ್ವಿ. ನೋಡಿ, ಜ್ಯೋತಿರ್ಲಿಂಗ ದರ್ಶನ ಅಂತ ಹೇಳಿ 12 ಜ್ಯೋತಿರ್ಲಿಂಗ ಉಂಟಲ್ವ, ಹಾಗೆ 12 ಜ್ಯೋತಿರ್ಲಿಂಗದ ಪಕ್ಕದಲ್ಲಿ ಮಾಹಿತಿ ಕೂಡ ಹಾಕಿದ್ದಾರೆ, ಏನು ಹೇಗೆ ಅಂತ ಹೇಳಿ, ಹೇಗೆ ಉದ್ಭವವಾದದ್ದು ಅಂತ ಹೇಳಿ ಅದರ ವಿಷಯ ಕೂಡ ಹಾಕಿದ್ದಾರೆ. ಹಾಗೆಯೇ ಇಲ್ಲಿ ಒಬ್ಬರು ಮಾಹಿತಿ ಕೊಡುವವರು ಕೂಡ ಇದ್ದರು. ಅವರು ಹೀಗೇನೆ ಮನುಷ್ಯ ಅಂದರೆ ಏನು, ಆತ್ಮ, ಹಾಗೆ ಮಾನವನ ಬಗ್ಗೆ, ಆತ್ಮದ ಬಗ್ಗೆ ಒಳ್ಳೆಯ ವಿವರಣೆ ಕೊಡ್ತಾ ಇದ್ದರು.
ಮುಖಾಂತರ ತಂದೆ ತಂದೆ ತಾಯಿಗಳ ಮುಖಾಂತರ ತಂದೆ ಬೇಕಲ್ಲ, ತಂದೆ ಯಾರು ಅಂತ ಬೇಕಲ್ಲ. ಆಗ ಪರಮಾತ್ಮ ಅವನು ಜನನ ಮರಣ ರಹಿತ.
ಆ ಕಡೆ ಕೂಡ ಎರಡು ಲಿಂಗ ಉಂಟು, ಅದು ಹೀಗೆ ಸೈಡಲ್ಲಿ ಹೋಗಬೇಕು. ನಿನ್ನೆ ಸ್ಟೇಜ್ ಪ್ರೋಗ್ರಾಮ್ ಇತ್ತಂತೆ, ಹಾಗಾಗಿ ಅಲ್ಲಿ ಸ್ಟೇಜ್ ಹಾಕಿದ್ದಾರೆ. ಹಾಗೆ ಸರಿಯಾಗಿ ನಮಗೆ ಅಲ್ಲಿ ತೋರಿಸಲಿಕ್ಕೆ ಆಗಲಿಲ್ಲ.
ಮೂಲ ಮನೆ, ಪರಮಾತ್ಮನ ಮೂಲ ಮನೆ ಪರಂಧಾಮ.
ನಾವೆಲ್ಲರೂ ಆತ್ಮ ನಮ್ಮಲ್ಲಿ ಈಗ ಈ ಶರೀರ ರೂಪಿ
ಅಲ್ಲಿ ಒಬ್ಬರು ಮಾಹಿತಿ ಕೊಡುವವರಿದ್ದರು. ಅವರು ತುಂಬ ಚೆನ್ನಾಗಿ ಮಾಹಿತಿ ಹೇಳ್ತಾ ಇದ್ದರು ನಮಗೆ. ನಮಗೆ ಖುಷಿ ಆಯಿತು. ನಾವು ಹೀಗೇನೆ ಟೈಮ್ ಪಾಸಿಗೆ ಅಂತ ಹೇಳಿ ಬಂದದ್ದು. ಮನೆಯಲ್ಲಿ ಕೂತು ನನ್ನ ಮಗಳಿಗೆ ಕೂಡ ಎಕ್ಸಾಮ್ ಹಂಗೆ ಮನೇಲಿ ಇದ್ದಾಳಲ್ಲ, ಅಮ್ಮ ಹೋಗುವ ಹೋಗುವ ಅಂತ ಹೇಳಿದ್ದು. ಹಾಗಾಗಿ ನಾವು ಬಂದದ್ದು. ನೋಡಿ, ಇವರೇ ಒಳ್ಳೆ ರೀತಿಯಲ್ಲಿ ಹೇಳ್ತಾ ಇದ್ರು ಏನು ಎಂತ ಅಂತ ಹೇಳಿ ಒಬ್ಬರು.
ಹಾಗೆ ಮಾನವನಿಂದ ಮಹಾಮಾನವ, ಮಹಾಮಾನವನಿಂದ ದೇವಮಾನವ ಆಗುವಂಥ ಶಿಕ್ಷಣ ಅಂದರೆ ಪರಮಾತ್ಮ ಕೊಡುವಂಥ.
ಇದು ತುಂಬ ದಿನ ಇಲ್ಲ, ಒಂದು 28 ತಾರೀಕಿಗೆ ಲಾಸ್ಟ್. ಮೊನ್ನೆ 22ಕ್ಕೆ ಸ್ಟಾರ್ಟ್ ಆಗಿದೆ ಕಾಣಬೇಕು. ಅಲ್ಲಿ ನೋಡಿದ ಹಾಗೆ ಆಯಿತು ನನಗೆ. 28ಗೆ ಲಾಸ್ಟ್ ಇದು.
ಈ ಜನರೇಷನ್ ಅರ್ಥ ಅರ್ಥ.
ಇಲ್ಲೇ ಪಕ್ಕದಲ್ಲಿ ಒಂದು ಕ್ಯಾಂಟೀನ್ ಇತ್ತು. ಇದು ತುಂಬಾ ಫೇಮಸ್ ಕ್ಯಾಂಟೀನ್ ಇಲ್ಲಿ. ನೋಡಿ, ತುಂಬ ವೆರೈಟಿ ತಿಂಡಿ ಎಲ್ಲ ಇತ್ತು, ತುಂಬ ಜನ. ಹಾಗಾಗಿ ನಾವು ಕೂಡ ಇಲ್ಲಿ ಬಂದ್ವಿ ತಿಂಡಿ ತಿನ್ನುವ ಅಂತ ಹೇಳಿ. ನಾವಿಲ್ಲಿ ಉದ್ದಿನ ವಡೆ ತಗೊಂಡಿದ್ದೇವೆ, ಸಾಂಬಾರು ಅಂದರೆ ಮೆದು ವಡ ಅಂತ ಹೇಳ್ತೇವಲ್ಲ, ಮೊಸರು ಮೊಸರು ಜೊತೆ ಒಂದು ವಡ ಕೊಡ್ತಾರಲ್ಲ ಅದು. ನಾವು ಮೊಸರು ತಗೊಳ್ಳಿಲ್ಲ, ಸಾಂಬಾರು ತಗೊಂಡದ್ದು. ನಮ್ಮದು ಚಹಾ ಕುಡಿದಾಗುವಾಗ ಯಕ್ಷಿತನವರು ಬಂದರು. ಯಕ್ಷಿತನವರು ಆಂಟಿ ಮನೇಲಿ ಇದ್ರಲ್ಲ, ಅವರು ರಿಕ್ಷಾ ಮಾಡಿಕೊಂಡು ಬಂದರು. ಮತ್ತು ನಾವು ಇಲ್ಲಿಂದ ಒಟ್ಟಿಗೆ ಕಾರಲ್ಲಿ ಹೋಗ್ಬೋದಲ್ಲ, ಹಾಗೆ. ಈಗ ವಾಪಸ್ ಬರ್ತಾ ಇದ್ದೇವೆ. ನಮಗೆ ರೇಷನ್ ಕಾರ್ಡ್ ಸಿಕ್ಕಿತ್ತು. ಈಗ ಕಬ್ಬಿನ ಹಾಲು ಕುಡಿಯುವ ಅಂತ ಹೇಳಿ ನಾವು ಕೂಡ ಇಲ್ಲಿ ನಿಲ್ಲಿಸಿದ್ದೇವೆ. ತಂಪು ತಂಪು ಕಬ್ಬಿನ ಹಾಲು ಕುಡಿದು ನಾವು ಮನೆ ಕಡೆ ಹೊರಟ್ವಿ.